Hi friends, welcome to my channel. Friends, ಇದನ್ನು ನಾವು ಮುತ್ತುರಾಯ ಸ್ವಾಮಿ, ಮುತ್ತತ್ತಿಯ ಮುತ್ತುರಾಯ ಸ್ವಾಮಿ ಬಗ್ಗೆ ಮಾತನಾಡೋಣ. ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಇದು ಬಸವನ ಬೆಟ್ಟ ಕಾಯ್ದಿಟ್ಟ ಪ್ರದೇಶದಲ್ಲಿದೆ. ಇದು ಮಳವಳ್ಳಿಯಿಂದ 45 ಕಿಲೋಮೀಟರ್ ಇದೆ. ಮಳವಳ್ಳಿಯಿಂದವ ಹನುಮಂತ, ರಾಮ, ಸೀತೆ, ಲಕ್ಷ್ಮಣ ಇವರೆಲ್ಲವ ಕಾಡಿಗೆ ಬಂದಿದ್ದಾಗ ಪ್ರಾಚೀನ ಕಾಲದಲ್ಲಿ ಅವರೆಲ್ಲವ ಇಲ್ಲಿ ಕಾಡಿಗೆ ವನವಾಸಕ್ಕೆ ಅಂತ ಬಂದಾಗ ಇಲ್ಲಿ ಸ್ನಾನ ಮಾಡಬೇಕಾದ್ರೆ ಸೀತೆದು ಮೂಗುತಿ ಕೆಳಗಡೆ ನೀರೊಳಗಡೆ ಕಾವೇರಿ ನದಿಗೆ ಬೀಳುತ್ತೆ. ಆವಾಗ ಹನುಮಂತ ತನ್ನ ಬಾಲವನ್ನು ಉದ್ದ ಮಾಡಿ ಬೆಳೆಸಿ ಅದನ್ನು ನೀರನ್ನು ತಡೆ ಹಿಡಿದು ಆ ನೀರೊಳಗಡೆ ಸೀತಾ ಮಾತೆಯ ಮೂಗುತಿನ ತೆಗೆದುಕೊಡ್ತಾನೆ. ಅದಕ್ಕೆ ಇದಕ್ಕೆ ಮುತ್ತತ್ತಿ ಅಂತ ಬತ್ತು ಅಂತ ಇದೆ, ಹೆಸರಿದೆ. ಇದು ಶ್ರಾವಣ ಮಾಸದಲ್ಲಿ ಇಲ್ಲಿ ದೊಡ್ಡ ಜಾತ್ರೆ ನಡೀತದೆ. ಇದು ಬೆಂಗಳೂರಿನಿಂದ ನೇರವಾಗಿ ಬಸ್ಗಳಿದೆ, ಎಲ್ಲ ಜಿಲ್ಲೆಗಳಿಂದನೂ ಇದೆ. ಇಲ್ಲಿ ತುಂಬ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಸವ ಹುಲಿ ವಾಹನ ಇದು. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕನ್ನಡದ ವರನಟ ರಾಜ್ಕುಮಾರ್ ಇದ್ದಾರಲ್ಲ, ಅವ್ರಿಗೂ ಕೂಡ ಮುತ್ತತ್ತಿ ಮುತ್ತರಾಯನ ಹನುಮಂತನ ಹೆಸರೇ ಮುತ್ತುರಾಜ್ ಅಂತ ಇಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಇದು ತುಂಬ ಸುಂದರವಾದ ಬೆಟ್ಟ. ಇಲ್ಲಿ ಸುತ್ತಲೂ ಬರೀ ಕಾಡು ಇರೋದು. ಇದು ಜನಗಳೆಲ್ಲವ ಒಬ್ಬೊಬ್ಬರೇ ಬರೋಕ್ಕಾಗಲ್ಲ, ವೆಹಿಕಲ್ ಮಾಡಿಕೊಂಡು ಬರಬೇಕು. ಕಾಡು ಮಧ್ಯೆ ಇರೋದ್ರಿಂದ ಇದು ಸಂಜೆ ಒಳಗಡೆ ಇದು ಕ್ಲೋಸ್ ಆಗುತ್ತೆ. ಮತ್ತು ಇದು ಅಭಯಾರಣ್ಯ ಆಗಿರೋ ನಮ್ಮ ಕಾವೇರಿ ನದಿಯ ಎಡದಂಡೆಯಲ್ಲಿದೆ ಇದು ದೇವಸ್ಥಾನ. ಇಲ್ಲಿ ಸಂಜೆಗೆಲ್ಲ ಕ್ಲೋಸ್ ಮಾಡ್ತಾರೆ. ಮತ್ತು 4 ಗಂಟೆ ರಾತ್ರಿಗೆ ಮತ್ತೆ ಗೇಟು ಓಪನ್ ಮಾಡ್ತಾರೆ. ಏಕೆಂದರೆ ಇದು ಅಭಯಾರಣ್ಯ ಆಗಿರೋದ್ರಿಂದ ಪ್ರಾಣಿಗಳಿದೆ, ಅವಕ್ಕೆಲ್ಲ ತೊಂದರೆ ಆಗುತ್ತೆ ಅಂತೇಳಿ ಜನಗಳೆಲ್ಲ ಇನ್ನು ಬೇಟೆ ಆಡ್ಬೋದು ಅನ್ನೋ ಇದಕ್ಕೋಸ್ಕರ ಅದನ್ನು ಕ್ಲೋಸ್ ಮಾಡ್ತಾರೆ ನೈಟೆಲ್ಲ. ತುಂಬ ಕಾವೇರಿ ನದಿ ನೋಡೋಕ್ಕೆ ಮನೋಹರವಾಗಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಈ ದೇವಸ್ಥಾನಕ್ಕೆಲ್ಲ ಹೋಗಿ ನೋಡಿ. ಇದು ಪುರಾತನವಾದ ದೇವಸ್ಥಾನ, ಸುತ್ತ ಒಳ್ಳೆ ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾನೆ ಇದ್ದರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ನಾವು ಕೂಡ ಇದೇ ಮೊದಲು ಹೋಗಿದ್ದು. ನೋಡಿ, ದೇವಸ್ಥಾನದ್ದು ತುಂಬ ಚೆನ್ನಾಗಿ ಅಭಿವೃದ್ಧಿ ಪಡಿಸಿದ್ದಾರೆ. ಎಲ್ಲರೂ ತುಂಬ ಜನ ಬರ್ತಾರೆ ಇಲ್ಲಿ. ಏನಾರೇ ನಾವು ಜಾತ್ರೆಯಲ್ಲಿ ಮಾಡಬೇಕು, ಇಲ್ಲ ನಾವು ಅದಕ್ಕೆ ತೀರಿಸ್ಬೇಕು ಹರಕೆ ಅಂತಂದರೆ ಅಲ್ಲಿ ಪಾತ್ರೆಗಳು ಕೂಡ ಬಾಡಿಗೆ ಸಿಗ್ತವೆ. ನಾವು ತೊಗೊಂಡು ಕೋಳಿ ಪಾತ್ರೆಗಳೆಲ್ಲ ಅಲ್ಲೇ ಸಿಗುತ್ತೆ. ತೊಗೊಂಡೋಗ್ಬಿಟ್ಟು ಕೋಳಿ ತೊಗೊಂಡೋಗಿ ಅವ್ರು ಅಡುಗೆ ಮರಿ ತೊಗೊಂಡೋಗಿ ನಾವು ಅಡುಗೆ ಮಾಡೋದಷ್ಟೇ. ತುಂಬ ಜನನೂ ಕೂಡ ಕಾರಲ್ಲೆಲ್ಲ ಬಂದು ಹೋಗ್ತಾರೆ, ವೆಹಿಕಲಲ್ಲಿ. ಆಟೋಗಳೆಲ್ಲ ಜಾಸ್ತಿ ಸಿಗಲ್ಲ, ಸಿಗುತ್ತೆ. ಟೈಮ್ ಪ್ರಕಾರ ಬಸ್ಗಳು ಇರ್ತವೆ. ಈಗ ಬೆಳಿಗ್ಗೆ ಹೋದರೆ 11 ಗಂಟೆ 11:15ಗಿದ್ರೆ ಇನ್ನು ಮತ್ತೆ ಮಧ್ಯಾಹ್ನ 3 ಗಂಟೆ ವಾಪಸ್ ಇರೋದು ಆ ಕಡೆ ಬರೋದಕ್ಕೆ. ಅಲ್ಲಿವರೆಗೂ ಯಾವುದೇ ವೆಹಿಕಲ್ ಇರೋಲ್ಲ, ಟೈಮ್ ಪ್ರಕಾರ ಬಸ್ಗಳು ಇರೋದು. ಓನ್ ವೆಹಿಕಲಲ್ಲಿ ಹೋದರೆ ಹಾಗೆಯೇ ಕಾವೇರಿ ನದಿನ ನೋಡ್ಕೊಂಡು ಬರ್ಬೋದು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋ ವೀಡಿಯೋಗಳು ಇಷ್ಟ ಆದ ದಯಮಾಡಿ ತಾವು ಕಮೆಂಟ್ಸ್ ಕೂಡ ಮಾಡ್ಬೋದು. ನೋಡಿ, ಇದೆಲ್ಲ ಹುಲಿ ವಾಹನ. ದೇವರಿಗೆ ಪೂಜೆ ಮಾಡಬೇಕಾದ್ರೆ ಆಮೇಲೆ ಹಳ್ಳಿಗಳಿಗೆಲ್ಲ ಅವ್ರು ಏನಾರೇ ಆಂಜನೇಯ ಸ್ವಾಮಿ ದೇವಸ್ಥಾನ ರಥೋತ್ಸವ ಇದ್ದಾಗ ತಗೊಂಡು ಇಲ್ಲಿಂದ ಹೋಗಿ ಪೂಜೆ ಮಾಡಿ ಮೆರವಣಿಗೆಲ್ಲ ಮಾಡಿ ಮತ್ತೆ ತೊಗೊಬಂದು ಇಲ್ಲಿ ಇಡ್ತಾರೆ.
ಹಾಗಾಗಿ ಅಲ್ಲೂ ಕೂಡ ಹುಲಿ ವಾಹನ ಎತ್ತಿಸ್ತೀವಿ ಅಂತ ಹೇಳಿದ್ದಾರಲ್ಲ, ಅದು ಅಡಿಕೆ ಮಾಡ್ಕೊಂಡಿದ್ದಾರೆ, ತೊಗೊಂಡು ಹೋಗ್ತಿದ್ರು ನಾವು ಹೋಗಿದಾಗ. Thank you friends, thank you very much.